ಎಲ್ಲರೂ ಅವ್ರ ಮುಗ್ಗಿ ಎಲ್ಲದನ್ನು ಅವ್ರ ಮುಗ್ಗಿನ ನೇರಕ್ಕೆ ನೋಡ್ಕೊಂಡು ನಾನ್ ಗಂಡು ನಾನ್ ಗಂಡು ಅಂತ ಹೇಳಕ್ಕಾಗಲ್ಲ. ಉತ್ತರ ಕರ್ನಾಟಕದಲ್ಲಂತೂ ಪ್ರಾಬಲ್ಯವಾಗಿರುವಂಥದ್ದು ಪುರುಷ ಪ್ರಧಾನ ಸಮಾಜ. ಅಲ್ಲಿ ತುಂಬಾ ಇದೆ ನನ್ ಗಂಡ್ಸು ನನ್ ಗಂಡ್ಸು, ನಾವೇನ್ ಹೆಂಗಸ್ರ ತರ ಹೇಳಿಸ್ಕೊಳ್ಳೋದು, ಅದೆಲ್ಲ ತುಂಬಾ ಅಂದ್ರೆ ತುಂಬಾ ಈಗ್ಲಿಗೂ ಇದೆ ಅದು.
ಹ್ಮ್ ಹ್ಮ್
ಅದು ಹೋಗ್ಬೇಕಾದ್ರೆ ಏನ್ ತಕ್ಷಣ ಒಂದ್ ನಾನು ಹೇಳಿದ ಕೂಡಲೇ ಹೋಗಲ್ಲ ಅದು, ಇವತ್ತು ನಾಳೆನೆ ಹೋಗಲ್ಲ.
ಹ್ಮ್
ಬಟ್ ಇದ್ರ ಜೊತೆಯಲ್ಲಿ ಸ್ವಲ್ಪ ಯೋಚನೆ ಮಾಡಿ ಒಂದು ಸೂಕ್ಷ್ಮತೆಯನ್ನ ಬೆಳೆಸ್ಕೊಳ್ ಬೆಳೆಸ್ಕೊಳ್ಳೋ ಅಂತ ಹಂತದಲ್ಲಿ ನಾವ್ ಇದೀವಿ ಅಂತ ಅನ್ಸುತ್ತೆ. ಯಾಕಂದ್ರೆ ಇಷ್ಟೊಂದೆಲ್ಲ ಎಜುಕೇಶನ್ ಕೊಡ್ತಾ ಇದೆ ನಮ್ಮ ಸರ್ಕಾರ, ಎಷ್ಟು schools, Karnataka specially it's a land of education. ಇಷ್ಟೆಲ್ಲ ಇವಾಗ ಅಷ್ಟು ಸೂಕ್ಷ್ಮತೆ ನಾನು ಬೆಳೆಸ್ಕೊಂಡಿಲ್ಲ ಅಂದ್ರೆ, ಆಮೇಲೆ ನನ್ನೆಲ್ಲ ಸಂಯಮ ಒಂದ್ ಸ್ವಲ್ಪ ಸಹನೆ ಬೆಳೆಸ್ಕೊಂಡಿಲ್ಲ ಅಂದ್ರೆ, ನಾಳೆ ನನ್ನ ತಾಯಿ ನಾನು ಹೇಗೆ ನೋಡ್ಕೊಳ್ತೀನಿ ವಯಸ್ಸಾದ್ಮೇಲೆ? ಎಲ್ಲದಕ್ಕೂ patience is very very important. Patience ಕಳ್ಕೊಂಡ ಅಂದ್ರೆ ಅವನು ಒಂದು ಸ ಕ್ಷಣದ ಅಚಾತುರ್ಯದಲ್ಲಿ ಅವಳಿಗೂ ಹೆಚ್ಚು ಕಮ್ಮಿಯಾಗಿ ನಾಳೆ ಇವನ್ ಜೈಲಿಗೆ ಹೋಗೋದಾಗಿದ್ರೆ ಏನಾಗ್ತಿತ್ತು?
ಡೆಫಿನೆಟ್ಲಿ. ಹ್ಮ್
ಎಲ್ಲದೂ ಯೋಚನೆ ಮಾಡ್ಬೇಕಲ್ವಾ? ಬೇಸಿಕ್ ಏನು, ಗಂಡ ಗಂಡಸಿನ ದೇಹಕ್ಕೂ ಹೆಂಗಸಿನ ದೇಹಕ್ಕೂ ಕಂಪ್ಯಾರಿಸನ್ ಮಾಡಕ್ಕೆ ಆಗಲ್ಲ.
But in future Bhavana madam ಒಬ್ಬ ಒಬ್ಬ ಹುಡುಗನ ಪಾರ್ಟ್ನರ್ ಆಗಿ ಆರಿಸೋದಿಲ್ವಾ ಅಂತ ನನ್ ಕೇಳೋದು. ಬೇಡ ಬೇಡ ಬೇಡ.
ನಾನು ನನ್ನನ್ನು ಆರಿಸ್ಬೇಕಲ್ರಿ ನೀವ್. ಒಳ್ಳೆ ಕತೆ ಆಯ್ತು, ನೀವ್ ಹೇಳಿ ಕೇಳ್ತಿದ್ದೀರಾ ಸರಿ, ನಾನು ಆರ್ಸ ಆಯ್ಕೆ ಮಾಡ್ಕೊಳ್ಳೋದು ಇಲ್ಲಿ, ಅವ್ರು ಆರಿಸ್ಕೊಳಕ್ ರೆಡಿ ಬೇಕಲ್ಲ.
ಅಲ್ಲ, ಆರಿಸಿಕೊಳ್ಳೋದಲ್ಲ, ಹಾರಿಸೋದು. ಹ್ಮ್ hmm
I don't think I am in that state of mind.
Hmm
It's okay if it happens, then it's okay, but I am not really for it.
Hmm hmm hmm
ನಂದು ನನ್ನ ಲೈಫ್ ಕಂಪ್ಲೀಟ್ ಇದೆ.
ಹ್ಮ್ ಹ್ಮ್
I wanted my family to be complete.
Okay okay.
ನಾನು ನಮ್ಮಪ್ಪ ಇರೋದು.
ಹ್ಮ್
ನಮ್ಗೊಂದು ಸ್ವಲ್ಪ ಸಂಜೆ ಆರು ಗಂಟೆ ಮೇಲೆ ನಮ್ಮಿಬ್ರಿಗೆ ಬೋರ್ ಹೊಡಿತಾ ಇತ್ತು, ಏನು ಗಲಾಟೆನೇ ಇಲ್ಲ ಅಂತ ಅನ್ಸೋದು, ಹಂಗೆಲ್ಲ ಆಗ್ತಿತ್ತು ನನಗೆ.
ಹ್ಮ್ ಹ್ಮ್
ಈಗ ನನ್ನ ನನ್ನ ಫ್ಯಾಮಿಲಿ ಕಂಪ್ಲೀಟ್ ಆಯ್ತು, ನಾನು ನಮ್ಮಪ್ಪ ನಮ್ಮ ಮನೆ ಮಕ್ಕಳು ಫುಲ್.
ಯಾರ ಮೋಹಕ್ಕೂ ಕೂಡ ಒಳಗಾಗಿಲ್ವಾ ಅಂತ.
ಅಲ್ಲ, it is ನಾನು ಹೇಳಿದ್ನಲ್ಲ, ನಾನೇನ್ ಸಾಧ್ವಿ ಆಗ್ಬೇಕಂತ ಇದ್ ಮಾಡ್ಕೊಂಡಲ್ಲ.
ಹ್ಮ್ ಹ್ಮ್
ನೀವ್ ಹೇಳ್ದಂಗ ನನಗೆ ಯಾವ ಸಂಕಲ್ಪಗಳು ಇಲ್ಲ.
ಹ್ಮ್ ಹ್ಮ್
ಮೋಹ ಎಸ್, ಈ ಮೋಹ ಎಲ್ಲ ಇಲ್ಲ. I have never been into ಆ ಥರದ infatuations are long ago.
falling in love ಆ ಥರ message chatting.
Falling in love has happen. Message chatting ಯಾರು ಇವಾಗೆಲ್ಲ, ಒಂದ್ ಮಕ್ಳಿರುವಾಗ.
ಹಾ ಹ್ಮ್ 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 ಹ್ಮ್
ಈಗೆಲ್ಲ no need of such thing. ಅಂದ್ರೆ ಒಂದು ಮೆಚುರಿಟಿ ಇದೆ ಅನ್ನುವಾಗ you don't have to do all that to show love.
ಹ್ಮ್ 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 ಹ್ಮ್
ಮಾತಾಡದೇ ಇದ್ರೂ ಅದಿರತ್ತೆ, ತೊಂದರೆ ಇಲ್ಲ ಸನ್ನಿವೇಶಗಳಲ್ಲಿ.
ಅಟ್ಲೀಸ್ಟ್ ಈ ಥರ ನಿರ್ಧಾರ ತೆಗೆದುಕೊಳ್ಬೇಕಾದ್ರೆ ನಮ್ಮ ಮಕ್ಕಳಿಗೆ ನೋಡಿ ಮುಂದೆ ಈ- ಈ ಥರದ ಜನರಲ್ ಕ್ವಶನ್ ಬಂದೇ ಇರುತ್ತೆ, ನಿಮ್ಮ ಅಪ್ಪ ಯಾರು ಅಂತ ಕೇಳ್ತಾರೆ ನಮ್ಮ ಮಕ್ಕಳಿಗೆ. ಈ ಥರದ್ದೆಲ್ಲ ತುಂಬಾ ಕ್ವಶನ್ಸ್ ಬಂದೇ ಇರುತ್ತೆ.
ಆ ಈಗ ಅಪ್ಪ ಯಾರು ಅಂತ ಕೇಳ್ತಾರೆ ಮಕ್ಕಳಿಗೆ.
ಹ್ಮ್ ಹ್ಮ್
ಸ್ಪೆಷಲಿ ಈಗ ನಮ್ ಕಾನೂನು ಏನ್ ಮಾಡಿದೆ ಅಂತ ಹೇಳಿದ್ರೆ, ಎಸ್ಪೆಷಲಿ ನಾವು ನನಗೆ ಪಾಸ್ಪೋರ್ಟ್ ಮಾಡಿಸ್ಬೇಕು, ಸ್ಕೂಲಲ್ಲಿ ಭರ್ತಿ ಇದು ಅಡ್ಮಿಷನ್ ಮಾಡಿಸ್ಬೇಕು ಅಂತ ಹೇಳಿದ್ರೆ, ಸರ್ಟಿಫಿಕೇಟ್, ಆಧಾರ್ ಕಾರ್ಡ್ ಯಾವುದೇ ಆಗ್ಲಿ, I don't have to fill up a father column.
ಹ್ಮ್ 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 ಓಕೆ. ಹ್ಮ್ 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 ಹ್ಮ್
ಅವಶ್ಯಕತೆ ಇಲ್ಲ. ನಮ್ಮ ಸುಪ್ರೀಂ ಕೋರ್ಟ್ ಅದನ್ನ ಕೊಟ್ಟಿದೆ. ಶಾಲೆಗಳಿಗೂ ಗೈಡೆನ್ಸ್ ಕೊಟ್ಟಿದ್ದಾರೆ, ಗೈಡ್ಲೈನ್ಸ್ ಇದೆ ಅದು.
ಹ್ಮ್ ಹ್ಮ್
ಈಗ ಏನು ಅವಶ್ಯಕತೆ ಇಲ್ಲ, ಯಾಕಂದ್ರೆ ಮಗುಗೆ ತಾಯಿ ಯಾರಂತ ಮಾತ್ರ ಗೊತ್ತಿರುತ್ತೆ, ತಂದೆ ಗೊತ್ತಿರಲ್ಲ ಅನ್ನೋಂಥದ್ದು ಒಂದು ವಾದ ಎಲ್ಲರಿಗೂ ಗೊತ್ತಿರುವಂಥದ್ದೇನೆ.
ಹ್ಮ್ ಹ್ಮ್
ಅದ್ರ ಜೊತೆಯಲ್ಲಿ ಇವಾಗ they have declared, the government has declared that we don't have to, compulsory ಇಲ್ಲ, ಕಡ್ಡಾಯ ಇಲ್ಲ. ತಂದೆ ಹೆಸರಿಲ್ಲ ಅಂತ ಹೇಳಿದ್ರೆ ತಂದೆ ಹೆಸರಿಲ್ಲ ಅಷ್ಟೆ.
ಬಟ್ ಕಾನೂನು ಬೇರೆ ಮೇಡಮ್, ಬಟ್ ಸಮಾಜದ ಭಾಗವಾಗಿ ಮಕ್ಕಳು ಬದುಕಬೇಕಾದ್ರೆ ನಾನು ಹೇಳ್ತಾರೆ ಯಾರೋ ಒಬ್ರು.
ಅದೇನ್ರಿ
ಹ್ಮ್
ಸಮಾಜನ ನೋಡಿನೇ ಕಾನೂನು ಮಾಡೋದು ಅಲ್ವಾ?
ಓಕೆ ಹ್ಮ್
ಈಗ ನಾವೇನ್ ಈಗ ಯಾತಕ್ಕೆ ಡಿಸ್ಕಷನ್ ಆಗ್ತಿರೋದು ಏನೇನು, ಈಗ ನಾವು ಹೆಣ್ಮಕ್ಳು ಜಾಸ್ತಿ ಕೊಲೆ ಮಾಡ್ತಾ ಇದಾರೆ ಅಂತ ನೋಡ್ತಾ ಇದೀವಿ.
ಹ್ಮ್ ಹ್ಮ್
ಅದು what is a discussion?
ಹ್ಮ್
ಯಾರು ಬರ್ತಾ ಇದ್ದಾರೆ? ಪುರುಷರ ಪರ ವೇದಿಕೆಯಲ್ಲಿ ಇರೋ ಇರುವಂತ ಪತ್ತೆ. What does that mean? ಕಾನೂನಲ್ಲಿ ಬದಲಾವಣೆಗಳನ್ನ ತರಬೇಕು ಅನ್ನೋಂಥದ್ದು ಇವಾಗ ಆಗ್ತಿರುವಂತಹ debate. Because women also have become that criminal ನಾ, they are also killing men.
hmm hmm
ಇವಾಗ ನಮ್ಗೆ ಯಾವ ಆಧಾರ ಇಲ್ಲ, ನಮ್ಗೆ ಕಾನೂನು ವ್ಯವಸ್ಥೆಯಲ್ಲಿ ನಮ್ಗೆ ಯಾವ ಇದನ್ನು ಕೊಟ್ಟಿಲ್ಲ ಗಂಡಸರಿಗೆ ವಿವಾಹ ವಿಚ್ಛೇದನದಲ್ಲಿ, ಅಥವಾ ಹೆಂಡತಿ ಅಥವಾ ಹೆಣ್ಣು ಅಂತ ಆದಾಗ ಅಲ್ಲಿ ಒಂದು ತಾರತಮ್ಯ ಇದೆ, ಹೆಣ್ಣಿಗೆ ಶಿಕ್ಷೆ ಕಮ್ಮಿ ಇದೆ, ಮತ್ತೇನೋ ಇದೆ, ಅವಳನ್ನ ರಕ್ಷಿಸಕ್ಕೆ ಸಾಕಷ್ಟು ದಾರಿಗಳಿದೆ ಕಾನೂನಲ್ಲಿ, ಆದ್ರೆ ಗಂಡಸನ್ನ ರಕ್ಷಿಸಕ್ಕೆ ಕಾನೂನಲ್ಲಿ ದಾರಿಗಳಿಲ್ಲ ಅನ್ನೋದೇ ಅದೇ ತಾನೇ ಈಗ ವಾದ ಆಗ್ತಾ ಇರೋದು.
ಹ್ಮ್ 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 ಹ್ಮ್
ನಾನು ಅದನ್ನ ತುಂಬಾ ಸೂಕ್ಷ್ಮದಲ್ಲಿ ನಾನು ಅದು ಗಮನಿಸ್ತಾ ಇದ್ದೀನಿ, because I I am observing all this. Okay, so ಇಲ್ಲಿ it is not about ಏನದು ಕೇಳಿದ್ ನೀವು?
ಭಾಗವಾಗಿ ಬದುಕಬೇಕು ನಿಮ್ಮ ಮಕ್ಕಳು ನಾನು ಹೇಳ್ತಾ ಇರೋದು.
ಹಾ, ಸೊ ಕಾನೂನು ಕಾನೂನು ಸಮಾಜ ನೋಡಿನೇ ಕಾನೂನು ಆಗೋದು.
ಹ್ಮ್ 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 ಕಾನೂನು ಬೇರೆ ಆಗುತ್ತೆ. ಹ್ಮ್ ಹ್ಮ್ ಹ್ಮ್
ಈಗ ಯಾಕೆ ಮಾಡಿರಬಹುದು ಇತ್ತೀಚಿನ ದಿನಗಳಲ್ಲಿ? ಎಷ್ಟಾಗ್ತಾ ಇದೆ ನಮ್ಮಲ್ಲಿ ವಿವಾಹ ವಿಚ್ಛೇದನದ ರೇ, ಎಷ್ಟು ಡೈವೋರ್ಸ್ ಕೇಸ್ ಎಷ್ಟಿದೆ ಆನ್ಯುಯಲಿ? ಸಾವಿರಾರು.
ಹ್ಮ್
ನೀವು ಒಂದ್ ಸ್ವಲ್ಪ ನೋಡಿ, ಅದನ್ನ ನೀವಾಗೆಲ್ಲ ಮರ್ತೋಗ್ಬಿಡಿ ನಂಬರ್ಸ್ ಎಲ್ಲ, ಬೇಕಾ ನೀವು ನೋಡಿ ಅನಾಲಿಸಿಸ್ ಮಾಡಿರಲ್ಲ.
ಹ್ಮ್ ಹ್ಮ್
ಇಡೀ ಇಂಡಿಯಾದ್ ಬೇಡ, ಬರೀ ಕರ್ನಾಟಕ ಹೈಕೋರ್ಟ್ ಅಲ್ಲಿ ಇರೋದು ತಗೊಳ್ಳಿ, ಫ್ಯಾಮಿಲಿ ಕೋರ್ಟ್ ಅಲ್ಲಿ ಇರೋದು ತಗೊಳ್ಳಿ, ಕೇಸು ಎಷ್ಟು ಕೇಸ್ ಇದೆ ಅಂತ ಡೈವೋರ್ಸ್ ಕೇಸ್ ತಗೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಅದನ್ನ ನೋಡಿ ನೋಡಿ ಏನ್ ಮಾಡ್ತಾರೆ, then they will rewrite the ಕಾನೂನು.
ಹ್ಮ್ ಹ್ಮ್
ಅದಕ್ಕೊಂದು ಏನೇನ್ ಬೇಕಾಗತ್ತೆ ಅಲ್ಲಿ, ಆಗ ಮತ್ತೆ ನೆಕ್ಸ್ಟ್ ಆಗ್ತಿರೋ ಬದಲಾವಣೆಯ ಒಂದು ಸಮಾಜಕ್ಕೆ ಅಲ್ಲಿಗೆ ಏನೇನ್ ಬೇಕೋ ಅದನ್ನ ಅಳವಡಿಸ್ತಾ ಹೋಗ್ತಾರೆ.
ಹ್ಮ್ ಹ್ಮ್
ಸೊ ಕಾನೂನು ಸಮಾಜದಿಂದನೇ ಆಗೋದು. ಆಮೇಲೆ ಕಾನೂನು ರೀತಿಯಲ್ಲಿ ನಾನು ಒಬ್ಬ ನಾಗರಿಕಳಾಗಿ ಖಂಡಿತವಾಗೂ ನಾನು ಇರ್ಬೇಕು.
ಹ್ಮ್
ನನಗೆ ಎರಡು ಆಯ್ಕೆಯನ್ನು ನನಗೆ ಮಾಡಿಕೊಟ್ಟಿದೆ ನನ್ನ ದೇಶ. I I am not sure about the Christian nations or a Muslim nation. ನಮ್ಮ ದೇಶ ಏನ್ ಕಾನೂನು ಮಾಡಿದೆ, ನಾನು ಧಾರ್ಮಿಕವಾಗಿ ನನ್ನ ಮದುವೆ ಆದ್ರೂ ನನಗೆ ಧಾರ್ಮಿಕವಾಗಿ ನನಗೆ ಏನೇನು ಕೊಡಬೇಕು
ಹ್ಮ್
ಆ ರೈಟ್ಸ್ ನನಗೆ ಕೊಟ್ಟಿದೆ, ಹಕ್ಕುಗಳನ್ನು ಕೊಟ್ಟಿದೆ. ಧಾರ್ಮಿಕವಲ್ಲ, ಕಾನೂನು ಪ್ರಕಾರವಾಗಿ ಹೋಗ್ತೀನಿ ಅಂದ್ರೆ ನನಗೆ ಏನೇನು ರೈಟ್ಸ್ ಕೊಡಬೇಕು ಅದನ್ನು ನನಗೆ ಕೊಟ್ಟಿದೆ.
ಹ್ಮ್
So why not I opt for it? It is there.
ಹ್ಮ್
ನನಗ ನನಗೋ ನನಗೋಸ್ಕರ ನಾನು ಒಬ್ಳಿಗೆ ಮಾಡಿದಲ್ವಲ್ಲ, ನಂತರ ನಾಲ್ಕಾರು ಹೆಣ್ಮಕ್ಳಿಗೆ ಅನುಕೂಲ ಆಗ್ಲಿ ಅಂತ ಮಾಡಿಟ್ಟಿದಾರಲ್ವಾ. ಒಬ್ರಿಗಂತ ಏನ್ ಮಾಡೋದಲ್ಲ, ನಿಮ್ಮೊಬ್ರಿಗೆ ಏನ್ ಮಾಡಿಲ್ಲ ಕಾನೂನು.
ಹ್ಮ್
ಶಿಕ್ಷೆ ಮಾಡಿದಾರಂತ ಹೇಳಿದ್ರೆ ಒಂದು ಗಂಡಸು ಹೆಣ್ಣಿನ ಅತ್ಯಾಚಾರ ಮಾಡಿದನಂತ ಮಾಡಿದಲ್ಲ.
ಹ್ಮ್
ವರ್ಷಕ್ಕೆ ಎಷ್ಟಾಗ್ತಿದೆ, ತಿಂಗ್ಳಿಗೆ ಎಷ್ಟಾಗ್ತಿದೆ, ಅತ್ಯಾಚಾರಕ್ಕೆ ಒಳಗಾಗ್ತಿರುವಂತ ಹೆಣ್ಮಕ್ಳು ಎಷ್ಟು, ಅದರಲ್ಲಿ ಕ್ರೂರವಾಗಿ ಏನೇನು ಅವರು ಹೇಗೆ ಹೇಗೆ ಇದ್ ಮಾಡ್ತಿದ್ದಾರೆ, ಅದನ್ನೆಲ್ಲ ನೋಡಿನೇ ತಾನೇ ಕಾನೂನು. That's why they made so stringent.
ಹ್ಮ್
ಗಂಡಲ್ಲಿಂದ ಹೊರಗಡೆನೆ ಬರಕ್ಕಾಗಲ್ಲ.
ಹ್ಮ್
ಶೋಷಣೆ ಅಂದ್ರೆ ಅಷ್ಟು it's at the peak ಇದೆ. ಅಂದ್ರೆ ಶೋಷಣೆ ಅಂದ್ರೆ not just a number, ಅದರ ಆಳವನ್ನ ನೋಡ್ತಾರಲ್ವಾ ಯಾವಾಗ್ಲೂ ಕೋರ್ಟಲ್ಲಿ.
ಹ್ಮ್
ನಾನು ಅದಕ್ಕೆ ಹೇಳಿದ್ದೆ, ಆ ಹುಡುಗ ಮಾಡಿ ತುಂಬಾ ತಪ್ಪಿದೆ. ಅವನು ಹೆಣ್ಣಿಗೆ ಹೊಡೆಯೋದು ಅಂದ್ರೆ ಅದು ಮುಂಚೆ ಎಲ್ಲಾದ್ರೂ ಅಟ್ಲೀಸ್ಟ್ ಒಂದು ಕಲ್ಚರ್ ಇತ್ತು, ಏ ಹೆಣ್ಣಿನ ಮೇಲೆ ಕೈ ಮಾಡ್ಕೊಳ ಮಾಡ್ಬಾರ್ಕಣ, ನೀನು ಗಂಡ್ಸ ಅಂತ ಹೇಳೋರು.
ಹ್ಮ್ ಹ್ಮ್ ಹ್ಮ್
ನೀವು ನೋಡಿರ್ತೀರ, ದರ್ಶನ್ ಅವ್ರ ಪಿಕ್ಚರ್ ಅಲ್ಲೂ ಇದೆ, ಯಾರೇ ಆಗ್ಲಿ ರಾಜ್ಕುಮಾರ್ ಅವ್ರ ಪಿಕ್ಚರ್, ಯಾರ ಪಿಕ್ಚರ್ ನೋಡಿದ್ರು ಇದು ಮುಂಚೆ ಒಂದ್ ಕಲ್ಚರಲ್ಲಿ it was there, ಆಯ್ತಾ?
ಹ್ಮ್ ಹ್ಮ್
ಇವತ್ತು ಅದನ್ನ ಮರ್ತ್ ಹೋಗ್ತಾ ಇದಾರೆ ಅವ್ರು. ಅದಕ್ಕೆ ಕಲ್ಚರಲ್ಲಿ ಕಳ್ಕೊಂಡ್ಬಿಟ್ಟಿದೀವ, ಆ ಮಾತೆಲ್ಲ ಕಳ್ಕೊಂಡಿದೀವಿ. ಕೆಲವು ಗಾದೆಗಳೆಲ್ಲ ಇತ್ತು, ಗಾದೆ ಎಲ್ಲ ಹೋಗ್ಬಿಡ್ತೀವಿ ಇವಾಗ. ಅದನ್ನೆಲ್ಲ ಯಾರು ಮಾತಾಡೋರಿಲ್ಲ, ಹಳೆ ಕಾಲದವ್ರಂತ ಆಯ್ತು.
ಹೌದೌದು.
ಬಟ್ ಹೊಸ ಕಾಲದಲ್ಲಿ ಏನ್ ಮಾಡ್ತಾ ಇದೀಯ, ನಿನ್ ಸೂಕ್ಷ್ಮತೆನೇ ನೀನ್ ಕಳ್ಕೊಳ್ತಾ ಇದೀಯ. ಅಲ್ಲ, ನನ್ಗೆ ಆಶ್ಚರ್ಯ ಆಯ್ತು, ಆ ಹುಡುಗಿ ಆ ಬೈಕಿಂದ ಅಷ್ಟು ದೂರ ಹೋಗಿ ಬಿದ್ದಿದ್ದಾಳೆ ಎಡವುಕೊಂಡು.
ಹೌದು.
ಅಲ್ಲಿ ಏನಾರು ಯಾವ್ದೋ ಗಾಡಿ ಬಂದವಳು ತಲೆ ಮೇಲೆ ಹೋಗಿದ್ರೆ. ನಾನು ಹೇಳ್ತಾ ಇರೋದೇನು, ನನ್ನ ದೇಶದ ಕಾನೂನು ವ್ಯವಸ್ಥೆ, ನನ್ನ ದೇಶದ ವೈದ್ಯಕೀಯ ಕ್ಷೇತ್ರದ ಸಾಧನೆಗಳು, ಅದರಲ್ಲಿ ವಿಜ್ಞಾನದ ಅಳವಡಿಕೆ, ಅದೆಲ್ಲ ಸೇರಿ ನನಗೆ ಹೆಣ್ಣಾಗಿ ನನ್ನ ಆತ್ಮಗೌರವವನ್ನು ಉಳಿಸ್ಕೊಂಡು, ಪ್ಲಸ್ ನನ್ನ ತಾಯ್ತನದ ಒಂದು ಹಂಬಲವನ್ನ ಈಡೇರಿಸ್ಕೊಂಡು, ನಾನು ನಾಳೆ ತಲೆ ಎತ್ತಿ ನಡೆಯುವಂತಹ ಒಂದು ಅವಕಾಶವನ್ನ ನನಗೆ ಕಾನೂನು ಮಾಡಿಕೊಟ್ಟಿದೆ ಅಂತ ನಾನು ಹೇಳ್ತಾ ಇರೋದು.